ಕನ್ನಡ ಜಾಣ ಜಾಣೆಯರು ನಮಸ್ಕಾರ. ಪ್ರಮೋದಾದೇವಿಯವರು ರಾಜಮಾತೆನೋ ಅಥವಾ ಎಂ ಪಿ ಮಾತೆನೋ? ಈ ಜೋಶಿ ಇದಾನಲ್ಲ, ಮಹೇಶ್ ಜೋಶಿ, ಈತನ ಕೋಡಂಗಿ ಆಟಗಳು ಮತ್ತೆ ಮುಂದುವರೆದಿದೆ, ಬಗ್ದಷ್ಟು ಬರ್ತಾ ಇದೆ. ಈ ಮನುಷ್ಯನ ಮೈಂಡ್ ಸೆಟ್ ಏನಿದೆ? ಬೇಕಂತ ಮಾಡ್ತಾ ಇದ್ದಾನೋ ಅಥವಾ ಬೇಡ ಅಂತ ಮಾಡ್ತಾ ಇದ್ದಾನೋ? ಇನ್ನೂ ಏನಾದರೂ ನಾನು ಆಸ್ಥಾನ ಗುರು ಅಂತೇನು ಭ್ರಮೆ ಇದೆಯಾ? ಏನಾದರೂ ಆ ಭ್ರಮೆ ಇದೆಯಾ? ಇದು ಪ್ರಜಾಪ್ರಭುತ್ವ ರಾಷ್ಟ್ರನೋ ಅಥವಾ ಇನ್ನೂ ರಾಜರ ಆಡಳಿತ ಇದೆಯಾ? ರಾಜರ ಆಡಳಿತ ಇನ್ನೂ ಇದೆಯಾ? ಚಿಲ್ಲರೆ ಸ್ವಾಮಿ ಅವರೇ, ನೀವು ತಲೆಯೊಳಗೆ ಲದ್ದಿದೆಯೋ ಅಥವಾ ಬುದ್ಧಿ ಇದೆಯೋ ನೀವು? ನೀವು ಆಯ್ಕೆ ಆಗಿರೋದು ಜನಗಳಿಂದನಾ ಇಲ್ಲ ಅಥವಾ ನೀವೇನೋ ತುಂಡು ರಾಜರ ನೀವು? ಹ್ಞೂ ಯಾರು ನೀವು? ಇದು ಪ್ರಜಾಪ್ರಭುತ್ವನ ಮತ್ತೇನು? ಇಂದಿರಾ ಗಾಂಧಿಯವರು ರಾಜಧನವನ್ನು ಮತ್ತು ರಾಜರಿಗೆ ಇರುವ ಬಿರುದು ಬಾವಲಿಗಳನ್ನು ಕಿತ್ತು ಬಿಸಾಕಿದ್ದು ಯಾವ ಕಾರಣಕ್ಕೆ? ಅದೆಲ್ಲ ನೋಡೋಣ. ಅದಕ್ಕಿಂತ ಮುಂಚೆ ನಮ್ಮ ಕನ್ನಡ ಜಾಣ ಜಾಣ ಅನ್ನೋ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಪಠ್ಯಪುಸ್ತಕದಲ್ಲಿ ಆಯ್ತಲ್ಲ ಅವಾಂತರಗಳು, ಕನ್ನಡದ ಹಲವಾರು ದಾರ್ಶನಿಕರಿಗೆ ಮಾಡಿದ ಅವಮಾನ, ಇದೆಲ್ಲ ಬಗ್ದಷ್ಟು ಬಗ್ದಷ್ಟು ಬರ್ತಾ ಇತ್ತು, ತೆಗೆದಷ್ಟು ಬರ್ತಾ ಇತ್ತು. ಚಕ್ರತೀರ್ಥನೊಬ್ಬ ಒಬ್ಬ ಅಯೋಗ್ಯ ಮಾಡಿದ ಅವಾಂತರ. ಇವತ್ತು ಅಷ್ಟೇ ಮಹೇಶ್ ಜೋಶಿ ಅನ್ನೊಬ್ಬ ಮುಟ್ಟಾಳ ಕನ್ನಡ ಸಾಹಿತ್ಯ ಪರಿಷತ್ ಬಂದ ಮೇಲೆ ಬಗ್ದಷ್ಟು ಬರ್ತಾ ಇದೆ. ಎಷ್ಟು ಅವಾಂತರ, ಅದು ಬೇಕಂತ ಮಾಡ್ತಾ ಇದ್ದಾನೆ ಅಂತ ಏನು ಈ ಮನುಷ್ಯನ ಮನಸ್ಥಿತಿ ಏನಿದೆ ಇವತ್ತು? ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಮಂಡ್ಯದಲ್ಲಿ ನಡೆಯುವ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನ ಬಾಡುಟದ್ದು ದೊಡ್ಡ ನಡೀತಾ ಇದೆ ಬಿಡಿ, ಜೊತೆಗೆ ಇನ್ವಿಟೇಷನ್ ಮಾಡಿಸಿದ್ರಲ್ಲ, ಇದ್ರಲ್ಲಿ ಎಷ್ಟು ಅವಾಂತರಗಳಂದ್ರೆ, ಆಯ್ತು, ನಾಲ್ಮಡಿ ಕೃಷ್ಣರಾಜ ಒಡೆಯರ್ ವೇದಿಕೆ ಮತ್ತೊಂದು ಹಾಕಿದ್ದಾರೆ, ವಿಶ್ವೇಶ್ವರಯ್ಯನವರ ಹೆಸರು ಹಾಕಿದ್ದಾರೆ, ಮಿರ್ಜಾ ಇಸ್ಮಾಯಿಲ್ ಸಾಹೇಬ್ರು ಹಾಕಿದ್ದಾರೆ, ಎಲ್ಲರನ್ನೂ ಹಾಕಿದ್ದಾರೆ. ಆದರೆ ಪ್ರಮೋದ ದೇವಿಯರನ್ನ ಹಾಕೊಂಡಿದ್ದಾರೆ. ಹೋಗ್ಲಿ, ಹಾಕೊಳ್ಳಿ, ನಾವೇನವ್ರೇನು ಹೊರದೇಶದವರಲ್ಲ, ಇಲ್ಲಿ ಅವರೇ ಏನಾದರೂ ಮಾಡ್ಕೊಳ್ಳಿ. ಅವ್ರಿಗೆ ರಾಜಮಾತೆ ಅಂತ ಕರೆಯೋದಿದೆಯಲ್ಲ, ಯಾವ ರಾಜ್ಯದ ರಾಜಮಾತೆ? ಇವತ್ತು ಯಾವ ರಾಜ್ಯ ಅವ್ರು ಆಳ್ತಾ ಇದ್ದಾರೆ? ಅವ್ರ ಮಗ ಯಾವ ರಾಜ್ಯವನ್ನು ಆಳ್ತಾ ಇದ್ದಾರೆ? ಅವ್ರು ಯಾವ ರಾಜಮಾತೆ ಇವತ್ತು? ಇದು ಬೇಕಂತ ಮಾಡ್ತಾರೆ ಮೈಂಡ್ ಸೆಟ್ ಇದು. ಹಾಗಾದ್ರೆ ಮೈಸೂರು ನಡೆಯುವ ಜಂಬೂ ಸವಾರಿಗೆ ಈಗಲೂ ಯದುವೀರವರು ಕುತ್ಕೊಂಡು ಅಂಬಾರಿ ಮೇಲೆ ಕುತ್ಕೋತಾರಾ? ಹಂಗಾರೆ ಓಟ್ ಹಾಕಲ್ವ ಇವ್ರು ಯಾರು ಮನೆಯವರು? ಮತದಾನ ಮಾಡಲ್ವಾ ಇವರು? ಹ್ಮ್ ಇವ್ರು ರಾಜರಾಗಾದ್ರೆ ಯಾವ ದೇಶದ ರಾಜರು? ಚೆಲುವರಾಯ ಸ್ವಾಮಿ ಅವರೇ, ನಿಮಗೆ ಗೊತ್ತಿಲ್ವಾ? ನೀವು ಸ್ವಾಗತ ಸಮಿತಿ ಅಧ್ಯಕ್ಷರಾಗಿದ್ರಿ, ನಿಮ್ಮ ತಲೆ ಒಳಗೆ ಲದ್ದಿ ತುಂಬಿಕೊಂಡಿರೋ ಅದು ಬುದ್ಧಿ ತುಂಬಿಕೊಂಡಿದ್ರ ನೀವು? ನಿಮಗೆ ಗಮನಕ್ಕೆ ಇದೆಲ್ಲ ಬರಲ್ವಾ? ಬಂದ್ರು ಸುಮ್ಮನಾಗಿದ್ರ ನೀವು? ನೀವು ಪ್ರಜಾಪ್ರಭುತ್ವ ತಾನೇ, ಇದು ಪ್ರಜಾಪ್ರಭುತ್ವ ಅಲ್ವಾ? ಎಲ್ರಿಗೂ ಒಂದೇ ಓಡ್ತಾನೆ. ಮಾಜಿ ರಾಜರಿರ್ಬೋದು, ಕಸ ಗುಡ್ಸನ್ ಇರ್ಬೋದು, ದೊಡ್ಡ ಶ್ರೀಮಂತ ಇರ್ಬೋದು, ಬಿಕಾರಿ ಇರ್ಬೋದು, ಎಲ್ಲರಿಗೂ ಒಂದೇ ಓಟು. ಅಥವಾ ನಾನು ರಾಜ ಅಂತ ಹೇಳಿ ಒಬ್ಬ ನೂರು ನೂರು ಓಟ್ ಹಾಕ್ತಾರೆ ಅನ್ನೋದು.
ಇವತ್ತು ಯಡಿಯೂರವರು ಮೈಸೂರಿನ ಎಂ ಪಿ ಆಗಿದ್ದಾರೆ, ಅವ್ರು ಮಂತ್ರಿನೂ ಆಗಿಲ್ಲ, ಒಬ್ಬ ಎಂ ಪಿ ಅವರು ಅಲ್ವಾ? ಎಂ ಪಿ ಮಾತೆ ಅಂತ ಹಾಕೋಬೋದಿತ್ತು, ರಾಜಮಾತೆ ಅಂತ ಹಾಕ್ತಾರೆ ನೀವು. ನಿಮ್ಮ ಮೈಂಡ್ ಸೆಟ್ ಏನು? ಅದಕ್ಕೆ ಹೇಳೋದು, ಈ ಮೈಂಡ್ ಸೆಟ್ ಇದೆಯಲ್ಲ, ಇವರು ರಾಜರು, ರಾಜಮಾತೆ, ಇವರು ನಾನ್ ವೆಜ್ ಹೊಲ್ಸು, ನಾನ್ ವೆಜ್ ತಿನ್ನಬಾರ್ದು, ವೆಜ್ ತಿನ್ನಬೇಕು, ನಾವು ಹೇಳಿದ್ದೇ ತಿನ್ನಬೇಕು, ನಾವು ಹೇಳಿದ್ದೇ ನಡಿಬೇಕು. ನೀನು ಅಂದರೆ ಭ್ರಮೆ. ಈ ಮಹೇಶ್ ಜೋಶಿಗೆ ನಾನು ಆಸ್ಥಾನ ಗುರು, ನಾನು ನಾನು ಹೇಳಿದ್ದು ನಡಿಬೇಕು. ಇದು ಪ್ರಜಾಪ್ರಭುತ್ವಕ್ಕೆ ಅವಮಾನ ಅಲ್ವೇನ್ರಿ? ನಮ್ಮ ಸಂವಿಧಾನಕ್ಕೆ ಮಾಡುವ ಅಪಚಾರ. ಸ್ವಯಂ ಪ್ರೇರಿತವಾಗಿ ನ್ಯಾಯಾಲಯ ಕೇಸ್ ಬುಕ್ ಮಾಡ್ಬೇಕು ಇವ್ರ ಮೇಲೆ, ಒಳಗಾಕ್ಬೇಕು ಇವ್ರನ್ನೆಲ್ಲ. ಚಲುವರಾಯ ಸ್ವಾಮಿ ಮೇಲೆ ಮೊದಲು ಕೇಸ್ ಹಾಕ್ಬೇಕು. ಯಾಕೆ ಅಂದ್ರೆ ಸ್ವಾಗತ ಸಮಿತಿ ಅಧ್ಯಕ್ಷ ಆಗಿದ್ರ, ಜಿಲ್ಲಾ ಉಸ್ತುವಾರಿ ಸಚಿವರಾಗಿದ್ರ, ನಿಮಗೆ ಗೊತ್ತಿಲ್ವಾ? ಗೊತ್ತಿಲ್ವೇನ್ರಿ ನಿಮಗೆ? ಇದು ಪ್ರಜಾಪ್ರಭುತ್ವ ಅಲ್ವಾ? ಯಾಕೆ ರಾಜ ಮಾತೆ ಅಂತ ಹಾಕ್ತೀರಿ ನೀವು? ಯಾವ ಪುರುಷಾರ್ಥಕ್ಕೆ ಹಾಕ್ತೀರಿ ನೀವು? ಗೊತ್ತಿಲ್ವಾ ನಿಮಗೆ? ಅಷ್ಟೇ ನಮ್ಮಲ್ಲಿ ಎಷ್ಟು ಎಡವಟ್ಟುಗಳಂದ್ರೆ, ಹಿಂದೆ ಮೋದಿಯವರು ಎಂಥ ಸೆಂಗೋಲ್ ಅಂತ ಇಟ್ಕೊಬಂದು, ಒಂದು ದೊಣ್ಣೆ ಹಿಡ್ಕೊಬಂದು, ಅದೇನೋ ಒಳ್ಳೆ ಡಿಸೈನ್ ಡಿಸೈನ್ ನಾಮ ಗೀಮ ಎಲ್ಲ ಬಳ್ಕೊಂಡು, ಆ ದೊಣ್ಣೆ ಹಿಡ್ಕೊಂಡು ಮೆರ ಸುತ್ತ ಹೊಡ್ಕೊಂಡು ಅದೊಂದಷ್ಟು ಜನಕ್ಕೆ ಅಡ್ಡಡ್ಡ ಅಡ್ಡಡ್ಡ ರೀ. ನೂರ ನಲವತ್ತು ಕೋಟಿ ಜನಪ್ರತಿನಿಧಿ ಒಬ್ಬ ಪ್ರಧಾನಮಂತ್ರಿ ಹೋಗ್ಬಿಟ್ಟು ಯಕ್ಷಿತ್ ಯಾರೋ ಒಬ್ಬ ಒಬ್ಬ ಮನುಷ್ಯನ ಕಾಲಿಗೆ ಬೀಳ್ತಾ ಇದ್ರು ಅವರು ಸಾರ್ವಜನಿಕವಾಗಿ. ನೀವು ಅಧಿಕಾರದಿಂದ ಇಳಿದ ಮೇಲೆ ನೀವು ಏನಾನ ಮಾಡ್ಕೊಳ್ಳಿ, ಹೆಂಗಾನ ಮಾಡ್ಕೊಳ್ಳಿ, ಯಾರು ಬೇಡ ಅಂತ ಹೇಳಲ್ಲ. ಈ ಮನಸ್ಥಿತಿ ಅಲ್ವಾ? ನೀವು ಉದ್ದೇಶಪೂರ್ವಕ ತಾನೇ ಮಾಡ್ತಾ ಇದ್ದೀರಾ? ಮಾಧ್ಯಮದವರು ಅಷ್ಟೇ, ಒಂದು ಹೆಸರುಗಳು ಹಾಕ್ಬೇಕು. ಏನಂತ ಹೆಸರು ಹಾಕ್ತೀರಿ ನೀವು? ರಾಜಮಾತೆ. ಯಾರೇ ರಾಜಮಾತೆ ಗೊತ್ತಿಲ್ವೇನ್ರಿ ನಿಮಗೆ? ಶ್ರೀಮತಿ ಇಂದಿರಾ ಗಾಂಧಿಯವರು ಕಿತ್ ಬಿಸಾಕಿರಲ್ಲ, ಅಂದರೆ ರಾಜ, ರಾಜಾದಿರಾಜ, ರಾಜ ಮಾರ್ಥಾಂಡ ಈ ಥರ ಹಲವಾರು ಬಿರುದು ಬಾವಲಿಗಳನ್ನು, ಆಮೇಲೆ ಅವರಿಗೆ ರಾಜಧನ ಅಂತ ಕೊಡ್ತಾ ಇದ್ರು, ಅವ್ರಿಗೆ ರಾಜಧನ ಅಂತ ಹೇಳಿ ಕೊಡ್ತಾ ಇದ್ರು. ಪಾಪ ಅಂದರೆ ಈ ಒಂದಷ್ಟು ಆರ್ಥಿಕ ಸಹಾಯ ಮಾಡೋದು ಯಾರಿಗೆ? ವಯಸ್ಸಾದವ್ರಿಗೆ, ಅವ್ರಿಗೆ ಅವ್ರಿಗೆ ವೃದ್ಧಾಪ್ಯ ವೇತನ ಮತ್ತೊಂದು ಬರ್ತಾರೆ. ಹಂಗೆ ಇವ್ರು ರಾಜರಿಗೆ ರಾಜಧನ ಅಂತ ಬೇರೆ ಕೊಡ್ತಾ ಇದ್ರು. ಅದನ್ನೆಲ್ಲ ಪರಿಗಣಿಸಿ ಇಂದಿರಾ ಗಾಂಧಿಯವರು ಎಲ್ಲವನ್ನು ಕಿತ್ತು ಬಿಸಾಕಿದ್ರು. ನೀವು ಎಲ್ಲರೂ ಸಮಾನರು, ಇದು ಪ್ರಜಾಪ್ರಭುತ್ವ, ಪ್ರಜಾಪ್ರಭುತ್ವ ಎಲ್ಲರೂ ಸಮಾನರು. ಐನೂರ ಅರವತ್ತು ಸಂಸ್ಥಾನಗಳನ್ನ ಒಟ್ಟುಗೂಡಿಸಿದ ಮೇಲೆ ಪ್ರಜಾಪ್ರಭುತ್ವ ಆಗೋಯ್ತು. ಇಲ್ಲಿ ರಾಜರಾಸ್ಕೊಂಡ್ರೆ ಯಾರೂ ಇಲ್ಲ, ಎಲ್ಲರೂ ನಮ್ಮಂಗೆ ಮನುಷ್ಯರು ಅಂತೇಳಿ ಎಲ್ಲವನ್ನೂ ಕಿತ್ತು ಬಿಸಾಕಿ ಇಂದಿರಾ ಗಾಂಧಿಯವರು ಎಲ್ರಿಗೂ ಒಂದೇ ಓಟು. ಈ ಇದು ಗೊತ್ತಿಲ್ವಾ ಚಲುವರಾಯ ಸ್ವಾಮಿ ಅವರೇ ನಿಮಗೆ? ಏನಕ್ಕೆ ರೀ ಮಾಡ್ತಾ ಇದ್ರ ನೀವು ಬೇಕು ಬೇಕಂತ? ಅವ್ರ ಹುನ್ನಾರಗಳಿಗೆ ಬಲಿ ಆಗ್ತಾ ಇದ್ರ ನೀವು? ಅಟ್ಲೀಸ್ಟ್ ಈ ಸುತ್ತಮುತ್ತ ಇರೋ ಅಂತಾರ ಒಂದು ಒಂದು ಒಬ್ಬರನ್ನ ಇಬ್ಬರನ್ನ ಇಟ್ಕೊಳಕ್ಕಾಗಲ್ವಾ ಈ ಸೂಕ್ಷ್ಮತೆಯರನ್ನ? ಬರೀ ಬಟಂಗಿಗಳನ್ನ ಹೆಡಬಡಂಗಿಗಳನ್ನ ಇಟ್ಕೊಂಡ್ರೆ ಹಿಂಗೆ ಆಗೋದು. ಈಗ ಸಿದ್ದರಾಮಯ್ಯನವ್ರಿಗೆ ಗೊತ್ತಿಲ್ವಲ್ಲ? ಮಾತೆತ್ರೆ ಸಂವಿಧಾನದ ಬಗ್ಗೆ ಮಾತಾಡ್ತೀರಾ, ಸಾಮಾಜಿಕ ನ್ಯಾಯದ ಬಗ್ಗೆ ಮಾತಾಡಂತಾರು. ಸಿದ್ದರಾಮಯ್ಯನವ್ರು ತಾನೇ ಇಡೀ ಅವರ ಮೈಸೂರು ಅರಮನೆಯವರಿಗೆ ಆಸ್ತಿ ವಿಚಾರದಲ್ಲಿ ದೊಡ್ಡ ತೊಡಕಾಗಿದ್ದು, ಕೇಸ್ ಹಾಕೊಂಡಿದ್ದು ನಿಮ್ಮ ಸರ್ಕಾರ ತಾನೇ. ಇವಾಗ ಮರ್ತ್ಬಿಟ್ರ ಹಾಗಾದ್ರೆ? ಮರ್ತೋಗ್ಬಿಟ್ರ ನೀವು?
ಇದೆಲ್ಲ ಉದ್ದೇಶಪೂರ್ವಕವಾಗಿ. ಇನ್ನೊಬ್ರು ಇದ್ದಾರೆ ರಾಜಮಾತೆ, ಯಾರೋ ಜನ ಲೇಖಕ್ಕಿಂತ ಬೇರೆ ಅಪವಾದ ಬೇರೆ ಇದೆ. I T ಇಂಡಸ್ಟ್ರಿಯ ರಾಜಮಾತೆ ಅವರು. ಈ ಸ್ವಲ್ಪ ಕಮ್ಮಿ ಆಯ್ತು ಇವಾಗ, ಎಲ್ಲ ಕಡೆ ಹೋಗೋರು, ಎಲ್ಲ ಕಡೆ ಅವ್ರದ್ದೇ ಹೆಸರಿಗೆ ಮಾತ್ರ ನಾವು ಸಿಂಪಲ್ ಅಂತ ಹೇಳ್ಕೊಳೋದು, ಏನೋ ತರಕಾರಿ ತಗೊಳೋದು, ಮನೇಲಿ ಇವರು ಅಡಿಗೆ ಮಾಡ್ತಾರೆ ಅಂತಾರ. ಇವರು ರಾಜಮಾತೆ ಒಬ್ರು, ಆಧುನಿಕ ರಾಜಮಾತೆ ಅವರೊಬ್ರು ಇದ್ರು. ಹಂಗೆ ಈಗ ರಾಜಮಾತೆ ಅಂತಿವರು ಪ್ರಮೋದ ದೇವಿಯವರು. ಯಾವ ರಾಜ್ಯಕ್ಕೆ ಮಾತೆ ನನಗಂತೂ ಗೊತ್ತಿಲ್ಲ. ಇದನ್ನೆಲ್ಲ ಚಂದ್ರಸ್ವಾಮಿ ಅಂತವರು ಕಣ್ಣು ಮುಚ್ಕೊಂಡು ನೋಡೋಕೆ ಕೂತಿದಾರಲ್ಲ, ಗೊತ್ತಾಗಲ್ವ ನಿಮಗೆ? ಇದು ಪ್ರಜಾಪ್ರಭುತ್ವ ತಾನೆ. ನೀವು ನಾಗಮಂಗಲದ ಜನತೆಗೆ ಮಾಡುವ ಅವಮಾನ ಅಲ್ವಾ? ನಾಗಮಂಗಲದ ಜನತೆ ನಿಮ್ಗೆ ಓಟಾಕಿ ಗೆಲ್ಸಿದ್ದು, ಅಥವಾ ಏನಾದರೂ ನೀವು ಪಾಳೆಗಾರರ, ತುಂಡು ಪಾಳೆಗಾರರ? ಮೈಸೂರು ಅರಮನೆಯಿಂದ ನಿಮ್ಮನ್ನ ಏನಾದರೂ ನೀನೊಬ್ಬ ಸಾಮಂತ ತುಂಡು ಪಾಳೆಗಾರ ಆಗಿ ಅಂತ ನೇಮಿಸಿದ್ರ? ಇಲ್ಲ ತಾನೆ. ಯದುವೀರವರು ಇವತ್ತು ಎಲ್ಲರಂಗೆ ಏನೋ ಐನೂರ ನಲ್ವತ್ತಕ್ಕೆ ಹೆಚ್ಚು ಎಂ ಪಿಗಳಿದ್ದಾರೆ, ಆದ್ರೆ ನೀವೊಬ್ರು ಒಬ್ಬ ಎಂ ಪಿ ಅಷ್ಟೇನೆ. ಅಥವಾ ನೀವು ರಾಜ ಅಂತ ಹೇಳ್ಬಿಟ್ಟು ನಿಮ್ಮ ಸಪ್ರೇಟಾಗಿ ಏನಾದ್ರು ಕೂರಿಸ್ಬಿಡ್ತಾರೆ ನಿಮ್ಮನ್ನಲ್ಲಿ? ಏನಿಲ್ವಲ್ಲ. ಯಾವ ರಾಜ್ಯಕ್ಕೆ ರಾಜರು ನೀವು? ಮಾಜಿ ನೀವೆಲ್ಲ. ರಾಜಮಾತೆ ಹೆಂಗ್ರಿ ಆಗ್ತಾರೆ? ಬಹುಶಃ ಪಾಪ ನಮ್ಮನ್ನ ಈ ಥರ ರಾಜಮಾತೆ ಅಂತ ಕರೀರಿ ಅಂತ ಏನು ಅವ್ರು ಹೇಳಿರ್ಲಿಕ್ಕಿಲ್ಲ. ಇವರು ಈ ಬಟಂಗಿಗಳಿದಾರಲ್ಲ, ಮಹೇಶ್ ಜೋಶಿ ಅಂತ ಅದು ಕೇಳಿದ್ವಿ ನಾವು, ಕೋಡಂಗಿ ಅಂತ ಹೇಳ್ಬಿಟ್ಟು. ಈ ಕೋಡಂಗಿ ಆಟ ಇದೆಯಲ್ಲ, ಈ ಕೋಡಂಗಿಗಳು ಮಾಡೋ ಅವತ ಅವಾಂತರಗಳಿದೆಲ್ಲ. ಅಂದರೆ ಈ ಹೊಸ ತಲೆಮಾರನ್ನು ಸಹ ಆ ಮೈಂಡ್ ಸೆಟ್ ಸೆಟ್ ಮಾಡೋದು, ಆಧುನಿಕ ಹೊಸ ಜನಾಂಗವನ್ನ ನಮ್ದಿನ್ನೂ ನಮ್ಮ ಸನಾತನ, ನಮ್ಮ ಹಳೆಯ ಕಾಲ, ಈ ಥರ ಈ ಮೈಂಡ್ ಸೆಟ್ ಸೆಟ್ ಮಾಡೋದಿದೆಯಲ್ಲ, ಇದೆಲ್ಲ ಬಿಟ್ಬಿಡಿ. ಇದನ್ನ ಗಂಭೀರ ತಗೋಬೇಕು. ಇವ್ರು ಯಾರು ರಾಜಮಾತೆನೂ ಏನೂ ಅಲ್ಲ. ಇನ್ವಿಟೇಷನ್ ಬದಲಾಯಿಸಬೇಕು, ಇಲ್ಲಾಂದ್ರೆ ಅವ್ರ ಮೇಲೆ ಕೇಸ್ ಹಾಕ್ಬೇಕು. ನಮಸ್ಕಾರ.